ಮೂವಿ ತುಂಬ ಕಾಮಿಡಿ ಇದೆ, ಸೊ ಎಂಜಾಯ್ ಮಾಡ್ಬೋದು. 2 ಅವರ್ಸ್ ಯಾರಾದರೂ ಬಂದರೂ ಎಂಜಾಯ್ ಮಾಡ್ಬೋದು. ಉತ್ತರ ಕರ್ನಾಟಕ ಕಾಮಿಡಿ ಇದೆ, ಸೊ ಎಲ್ಲರೂ ಬಂದು ಹಾಂ, ನಮ್ಮ ಸೈಡ್ ಸ್ಲಾಗೇ ಇದೆ, ಸೊ ಎಂಜಾಯ್ ಮಾಡ್ಬೋದು ಮೂವಿನ.
ಸ್ಲ್ಯಾಂಗ್ ಎಲ್ಲ ಹೇಗೆ ಅನ್ನಿಸ್ತು ನಿಮಗೆ? ಸರ್, ನಿಮಗೆ?
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ಏನು ಕಂಟೆಂಟ್ ಕೊಟ್ಟಿದ್ರೆ, ಏನು ಸ್ಟೋರಿ ಇದೆ?
ಏನಿಲ್ಲ ಸರ್, ಉತ್ತರ ಕರ್ನಾಟಕ ಬೇಸಿಸ್ ಇಟ್ಕೊಂಡು ಮಾಡಿದ್ದಾರೆ. ಬಟ್ ಇನ್ನೊಂಚೂರು ಫಸ್ಟ್ ಹಾಫ್ ಒಂಚೂರು ಬೋರಿಂಗ್ ಇತ್ತು, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಓಕೆ.
ಇಲ್ಲ, ಚೆನ್ನಾಗಿದೆ. ಡೈಲಾಗ್ ಇದೆ, ಹಾಡುಗಳಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗೈತೆ.
ಇಲ್ಲ, ಚೆನ್ನಾಗಿದೆ. ಕಂಪ್ಲೀಟ್ ರಿಯಲಿ ಗುಡ್ ವರ್ತಸ್ಸು. ನೋಡೋದಕ್ಕೆ ಎಂಟರ್ಟೈನ್ಮೆಂಟು ಇದೆ ಖಂಡಿತ. ಓಕೆ.
ಬ್ರೋ, ಕಾಮಿಡಿ ಭಾಳ ಚೆನ್ನಾಗಿತ್ತು. ಹಾಗೆ ಹೀರೋಯಿನ್ ಆ್ಯಕ್ಟಿಂಗ್ ಭಾಳ ಇಷ್ಟ ಆಯಿತು. ಉತ್ತರ ಕನ್ನಡ ಲ್ಯಾಂಗ್ವೇಜಲ್ಲಿ ನೋಡಿದರೆ ನಮ್ಮ ಲ್ಯಾಂಗ್ವೇಜ್ ಎಲ್ಲ ಸ್ವಲ್ಪ ಭಾಳ ಇಷ್ಟ ಆಯಿತು. Thank you.
ಚೆನ್ನಾಗಿದೆ sir, super super super.
Film ಚೆನ್ನಾಗಿದೆ ಸರ್, ಕಾಮಿಡಿಯಾಗಿ ಉತ್ತರ ಕನ್ನಡ ಭಾಷೆ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಫಿಲಮಲ್ಲಿ ಎಲ್ಲ ಕಾಮಿಡಿ ಚೆನ್ನಾಗಿದೆ, ಫಿಲಮು ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ಮೂರನೇ ಫಿಲಮು ಚೆನ್ನಾಗಿದೆ ಫಿಲಮ್.